ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಅಕ್ಕಿ ಡಬ್ಬಿಯಲ್ಲಿ ಈ ಒಂದು ವಸ್ತುವನ್ನು ಬಚ್ಚಿಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಂದಿಗೂ ಬಡತನ ಬರಲ್ಲ ಸ್ನೇಹಿತರೆ. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಕ್ಕಿ ಡಬ್ಬಿಯಲ್ಲಿ ಯಾವ ವಸ್ತುವನ್ನು ಇಡಬೇಕು, ಯಾವ ಸಮಯದಲ್ಲಿ ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ ಸ್ನೇಹಿತರೆ. ಏನು ಅಂತಂದರೆ ಉತ್ತಮ ಜೀವನವನ್ನು ರೂಪಿಸ್ಕೊಳ್ಬೇಕು ಮತ್ತು ಸಿರಿ ಸಂಪತ್ತು ಹಾಗೆಯೇ ಅಷ್ಟೈಶ್ವರ್ಯಗಳನ್ನು ಗಳಿಸ್ಕೊಬೇಕು ಅನ್ನೋ ಮಹದಾಕಾಂಕ್ಷೆ ಎಲ್ಲರಲ್ಲೂ ಇರುತ್ತೆ. ಕೆಲವೊಮ್ಮೆ ಅನೇಕ ರೀತಿಯ ಅಡೆತಡೆಗಳು ಕೂಡ ಬರ್ತಾನೆ ಇರುತ್ತೆ. ಈ ಸಮಸ್ಯೆಗಳಿಂದ ನಾವು ಗುರಿಯನ್ನು ತಲುಪೋಕ್ಕೂ ಕೂಡ ಸಾಧ್ಯನೇ ಆಗ್ತಾ ಇರಲ್ಲ. ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಎದುರಾಗ್ತಾನೆ ಇರ್ತವೆ. ಅದರಲ್ಲೂ ನಮಗೆ ಅತಿ ಮುಖ್ಯವಾಗಿ ಕಾಡುವಂಥದ್ದು ಅಂತಂದರೆ ಜೀವನದಲ್ಲಿ ನಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಕಾಡ್ತಾನೆ ಇರುತ್ತೆ. ತುಂಬ ಕಷ್ಟ, ತುಂಬ ಸಾಲದ ಬಾಧೆಗಳು, ಋಣಮುಕ್ತ ಆಗೋಕ್ಕೆ ಸಾಧ್ಯವಾಗೋದೇ ಇಲ್ಲ. ಮಾನಸಿಕ ಒತ್ತಡಗಳು ಕೂಡ ಹೆಚ್ಚಾಗ್ತಾನೆ ಇರುತ್ತೆ. ನಮ್ಮ ನೆಮ್ಮದಿನೇ ಹಾಳಾಗುತ್ತೆ. ತುಂಬ ಸಾಲ ಜಾಸ್ತಿ ಆದಲ್ಲಿ ನಮಗೆ ನೆಮ್ಮದಿ ಅನ್ನೋದು ಹಾಳಾಗ್ತಾ ಇರುತ್ತೆ. ಸಹಜವಾಗಿ ನಮಗೆ ಕೇಳಿಸುವಂಥದ್ದು, ನಾನು ತುಂಬ ಚೆನ್ನಾಗಿ ದುಡಿತಾ ಇದ್ದೀನಿ, ಕೈ ತುಂಬ ನನಗೆ ಸಂಬಳ ಬರ್ತಾ ಇದೆ, ಲಕ್ಷಗಟ್ಟಲೆ ಸಂಬಳ ಬರ್ತಾ ಇದೆ, ಆದರೂ ನನ್ನ ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ, ಏನೇ ಮಾಡಿದ್ರೂ ನಮಗೆ ತಿಂಗಳ ಕೊನೆಯಲ್ಲಿ ನಮಗೆ ಸಾಲ ಅನ್ನೋದೇ ಹೆಚ್ಚಾಗ್ತಾ ಇರುತ್ತೆ. ಬರೀ ಬಡ್ಡಿ ಕಟ್ತಾ ಇರ್ತೀರಿ, ಆದರೂ ದುಡ್ದಿದ್ದು ಯಾಕೆ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ತುಂಬ ಜನದ ಸಮಸ್ಯೆ ಆಗಿರುತ್ತೆ. ನಾವು ಕೂಡ ಶ್ರೀಮಂತರಾಗಬೇಕು, ಧನ ಸಂಪತ್ತು ಹೆಚ್ಚಾಗಬೇಕಂದ್ರೆ ಮನೆಯಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ, ಆದಾಯ ಮೂಲಗಳು ಹೆಚ್ಚಾಗುತ್ತೆ. ಇನ್ನು ನಾವು ದುಡಿದಂಥ ದುಡ್ಡು ಕೈಯಲ್ಲಿ ನಿಲ್ತಾ ಹೋಗುತ್ತೆ. ನಾವು ಏನು ಕೆಲಸಕ್ಕೆ ಕೈ ಹಾಕಿದ್ರು ಅದರಲ್ಲೆಲ್ಲ ನಮಗೆ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾಗಿ ಅಕ್ಕಿಯಿಂದ ಈ ಒಂದು ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಮಾಡಬೇಕು ಅಂದರೆ, ಮೊದಲು ನಾವು ಸ್ವಲ್ಪ ಅಕ್ಕಿಯನ್ನು ತಗೊಂಡು ಅದಕ್ಕೆ ಶುದ್ಧವಾದ ಅರಿಶಿನವನ್ನು ಮಿಕ್ಸ್ ಮಾಡಿ, ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡಿ ನಾವು ಅಕ್ಷತೆಯನ್ನು ಮೊದಲು ರೆಡಿ ಮಾಡ್ಕೊಬೇಕಾಗತ್ತೆ. ಈ ಅಕ್ಷತೆಯನ್ನು ಒಂದು ಡಬ್ಬಿಲಿ ಇಟ್ಟು ನೀವು ದೇವ್ರ ಮನೇಲಿ ಇಟ್ಟು ಮೊದಲು ನೀವು ಮಹಾಲಕ್ಷ್ಮಿಯ ಮುಂದೆ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಮಹಾಲಕ್ಷ್ಮಿ, ನಾನು ಈ ಅಕ್ಷತೆಯನ್ನು ನಾನು ನೀವು ತಲೆ ಮೇಲೆ ಹಾಕ್ಕೊಂಡು ಹೋಗೋದ್ರಿಂದ ನನಗೆ ಒಳ್ಳೆಯದಾಗಲಿ, ನಾನು ಮಾಡೋ ಕೆಲಸದಲ್ಲಿ ಜಯ ಸಿಗಲಿ ಅಂತ ನೀವು ಮೊದಲು ಅಕ್ಷತೆಯನ್ನು ಮಹಾಲಕ್ಷ್ಮಿ ಮುಂದೆ ಇಟ್ಟು ಬೇಡ್ಕೋಬೇಕಾಗತ್ತೆ. ಅಕ್ಷತೆಯನ್ನು ಏನು ಮಾಡಬೇಕು ಅಂತಂದರೆ, ನೀವು ಮನೆಯಿಂದ ಹೊರಡಬೇಕಂದ್ರೆ ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಮನೆಯಿಂದ ಹೊರಡಬೇಕು ಅಥವಾ ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರ, ಆ ಸಮಯದಲ್ಲಿ ನೀವು ಮನೇಲಿ ಯಾರು ದೊಡ್ಡೋರು ಇರ್ತಾರೆ ಅವ್ರ ಕೈಗೆ ಅಕ್ಷತೆಯನ್ನು ಕೊಟ್ಟು ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಆ ಅಕ್ಷತೆಯನ್ನು ನಿಮ್ಮ ತಲೆ ಮೇಲೆ ಹಾಕೋ ರೀತಿಯಾಗಿ ನೀವು ಹೇಳ್ಬೇಕಾಗತ್ತೆ. ಅವರು ಆಶೀರ್ವಾದ ಮಾಡಬೇಕಾಗತ್ತೆ ಅಕ್ಷತೆಯಿಂದ. ಹಾಗಾಗಿ ಈ ರೀತಿಯಾಗಿ ನಿಮ್ಮ ತಲೆ ಮೇಲೆ ಬಿದ್ದ ಅಕ್ಷತೆ ನಿಮ್ಮನ್ನು ಸಕ್ಸಸ್ ಅನ್ನೋದು ಮಾಡ್ತಾ ಹೋಗುತ್ತೆ. ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತಿರೋ, ಯಾವ ಕೆಲಸಕ್ಕೆ ಹೋಗ್ತಾ ಇರ್ತೀರೋ ಆ ಕೆಲಸದಲ್ಲಿ ನಿಮಗೆ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಮಹಾಲಕ್ಷ್ಮಿಯ ಆಶೀರ್ವಾದ ಯಾಕೆಂತಂದರೆ ನೀವು ಮೊದಲೇ ಅಕ್ಷತೆಯನ್ನು ಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ಬೇಡ್ಕೊಂಡಿರ್ತೀರ. ಹಾಗಾಗಿ ಆ ಅಕ್ಷತೆ ನಿಮ್ಮ ತಲೆ ಮೇಲೆ ಬೀಳೋದ್ರಿಂದ ನಿಮಗೆ ಯಾವ ಕೆಲಸಕ್ಕೆ ಹೋಗ್ತಾ ಇದ್ರೋ ಆ ಕೆಲಸದಲ್ಲಿ ನಿಮಗೆ ಜಯ ಸಿಗುತ್ತೆ ಸ್ನೇಹಿತರೆ. ಅಕ್ಕಿ ಡಬ್ಬಿಯಲ್ಲಿ ಯಾವ ಒಂದು ವಸ್ತುವನ್ನು ಇಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ, ನಮ್ಮ ಬಡತನ ಅನ್ನೋದು ದೂರ ಆಗುತ್ತೆ, ನಮ್ಮ ಶ್ರೀಮಂತಿಗೆ ಅನ್ನೋದು ಶುರು ಆಗುತ್ತೆ ಅನ್ನೋದಾದರೆ ನೀವು ಅಕ್ಕಿ ಡಬ್ಬಿಯಲ್ಲಿ ಚಿಲ್ಲರೆ ಕಾಸನ್ನು ಹಾಕಬೇಕಾಗತ್ತೆ. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಆ ಚಿಲ್ಲರೆ ಕಾಸನ್ನು ನೀವು ತುಂಬ ಸೌಂಡ್ ಮಾಡೋದ್ರಿಂದನೂ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ. ಹಾಗಾಗಿ ಅಕ್ಕಿ ಡಬ್ಬ ಯಾವಾಗಲೂ ಅಕ್ಕಿ ಖಾಲಿ ಆಗದೆ ಇರೋದು ರೀತಿಯಾಗಿ ನೋಡ್ಕೊಬೇಕಾಗತ್ತೆ. ಮೊದಲು ನೀವು ಅಕ್ಕಿ ಸ್ವಲ್ಪ ಇದೆ ಅನ್ನೋ ರೀತಿಯಾಗಿದ್ದರೆ ಅದಕ್ಕೆ ಮತ್ತೆ ನೀವು ಅಕ್ಕಿ ತೊಗೊಂಬಂದು ಅಕ್ಕಿ ಡಬ್ಬಿ ತುಂಬ ಅಕ್ಕಿ ಇರಬೇಕು, ಈ ರೀತಿಯಾಗಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅಕ್ಕಿ ಖಾಲಿ ಆಗಬಾರ್ದು. ಇನ್ನು ಅದ್ರ ಜೊತೆ ನಾವು ಅಕ್ಕಿ ಡಬ್ಬದ ಕೆಳಗಡೆ ಚಿಲ್ಲರೆ ಕಾಸು ಅಂದರೆ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಈ ರೀತಿಯಾಗಿ ನೀವು ಚಿಲ್ಲರೆ ಕಾಸನ್ನು ಹಾಕಿ ಅದರ ಮೇಲೆ ನೀವು ಅಕ್ಕಿಯನ್ನು ಹಾಕಬೇಕಾಗತ್ತೆ. ಯಾವ ದಿನ ಮೊದಲು ಶುರು ಮಾಡಬೇಕು ಅಂತಂದರೆ ನಾವು ಮಂಗಳವಾರದ ದಿನ, ಶುಕ್ರವಾರದ ದಿನ ನೀವು ಮೊದಲು ಶುರು ಮಾಡಿ ನಿಮ್ಗೆ ಯಾವಾಗ ಯಾವಾಗ ಆಗುತ್ತೋ ಚಿಲ್ಲರೆ ಕಾಸನ್ನು ಅಕ್ಕಿ ಡಬ್ಬದ ಕೆಳಗಡೆ ನೀವು ಹಾಕ್ತಾ ಬನ್ನಿ. ಅದರ ಮೇಲೆ ನೀವು ಅಕ್ಕಿ ಹಾಕ್ತಾ ಬನ್ನಿ. ನೀವು ಅಕ್ಕಿ ತೊಗೊಬೇಕಂದ್ರೆ ಸ್ವಲ್ಪ ಹುಷಾರಾಗಿ ತೊಗೊಳ್ಳಿ, ಆ ಚಿಲ್ಲರೆ ಕಾಸು ಇರುತ್ತಲ್ಲ ಹಾಗಾಗಿ. ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ನೀವು ಅದನ್ನು ಡಬ್ಬಿ ಕೆಳಗಡೆ ಹಾಕಿ ಅದರ ಮೇಲೆ ಕೂಡ ಅಕ್ಕಿ ಹಾಕ್ಬೋದು. ಈ ರೀತಿ ಕೂಡ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸ್ತಾಳೆ. ಶಾಶ್ವತವಾಗಿ ನಿಮಗೆ ಬಡತನ ಅನ್ನೋದು ದೂರ ಆಗುತ್ತೆ ಸ್ನೇಹಿತರೆ. ಎಲ್ಲರ ಮನೇಲೂ ಅಕ್ಕಿ ಡಬ್ಬ ಅಂತೂ ಇದ್ದೇ ಇರುತ್ತೆ, ಚಿಲ್ಲರೆ ಕಾಸನ್ನು ಇರುತ್ತೆ. ಆದರೆ ನಮಗೆ ಮಾಡ್ಕೊಳ್ಳುವಂಥ ರೆಮಿಡೀಸ್ ಗೊತ್ತಿರಲ್ಲ ಅಷ್ಟೇ. ಈ ಸಣ್ಣ ಸಣ್ಣ ರೆಮಿಡೀಸ್ ಮಾಡ್ಕೊಳ್ಳೋದ್ರಿಂದನೂ ನಮಗೆ ಒಳ್ಳೆಯದಾಗತ್ತೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಹಾಗಾಗಿ ನಮ್ಮ ಸಣ್ಣ ಇದೇನು ಸಣ್ಣ ವಿಷಯ ಅಂತ ಅನ್ಬೋದು, ಆದರೆ ಇದರಿಂದ ನಮಗೆ ಲಾಭ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ಮಾಡ್ಕೊತಾ ಬನ್ನಿ. ನೀವು ನೋಡಿ ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ. ದುಡಿದ ದುಡ್ಡು ಅನ್ನೋದು ಮನೇಲಿ ನಿಲ್ಲದಾಗಲಿ, ಕೈಯಲ್ಲಿ ನಿಲ್ಲದಾಗಲಿ, ಅಥವಾ ಆರ್ಥಿಕವಾಗಿ ನೀವು ಸುಧಾರಿಸೋದಾಗಲಿ, ಅಥವಾ ನೀವು ಯಾವುದೇ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ಅದರಿಂದ ನೀವು ಹೊರಗಡೆ ಬರೋದಾಗಲಿ, ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಂದ್ರೆ ಅಕ್ಷತೆ ತಲೆ ಮೇಲೆ ಹಾಕ್ಕೊಂಡು ಹೋಗೋದ್ರಿಂದ ನಿಮಗೆ ಅದರಲ್ಲಿ ಸಕ್ಸಸ್ ಸಿಗೋದಾಗಲಿ, ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ ಸ್ನೇಹಿತರೆ. ಇದನ್ನು ಒಂದ್ಸರಿ ನೀವು ಮಾಡಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ನಮ್ಮ ಮನೆ ಹತ್ರನೇ ಪಕ್ಷಿಗಳಿರುತ್ತೆ, ಪಾರಿವಾಳ ಆಗ್ಬೋದು ಅಥವಾ ಇತರೆ ಪಕ್ಷಿಗಳು ಮನೆ ಅಕ್ಕಪಕ್ಕನೇ ಇರುತ್ತೆ ಸ್ನೇಹಿತರೆ. ಆ ಪಕ್ಷಿಗಳಿಗೆ ನಾವು ಊಟ ಹಾಕೋದು, ಅಕ್ಕಿ ಹಾಕೋದ್ರಿಂದನೂ ನಮಗೆ ಒಳ್ಳೆಯದಾಗತ್ತೆ. ಅದರಲ್ಲೂ ಮೊದಲು ನೀವು ಪಾರಿವಾಳಗಳಿಗೆ ಅಕ್ಕಿ ಹಾಕಿ, ಇದರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಎಲ್ಲಾದರೂ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ, ದೇವಸ್ಥಾನದಲ್ಲಿ ಹಾಕ್ಬೋದು ಅಥವಾ ಬೇರೆ ಎಲ್ಲಾದರೂ ಹೋದಲ್ಲಿ ನಮಗೆ ಅಲ್ಲಿ ಒಂದು ಬೋರ್ಡ್ ಕಾಣುತ್ತೆ, ಅನ್ನ ಸಂತರ್ಪಣೆಗೆ ನೀವು ಸಹಾಯ ಮಾಡ್ಬೋದು ಅಂತ ಹಾಕಿರ್ತಾರೆ. ಅದರಲ್ಲಿ ನಿಮಗೆ ಎಷ್ಟು ಆಗುತ್ತೋ ಅಷ್ಟು ನೀವು ಸಹಾಯ ಮಾಡಿ. ನಿಮಗೆ ಇಲ್ಲ ಅಂತಂದರೆ ನೀವು ಬಡವರಿಗೆ ಆವಾಗವಾಗ ನೀವು ಅವರಿಗೆ ಅನುಕೂಲ ಆಗೋ ರೀತಿಯಾಗಿ ಎಲ್ಲಾದರೂ ಹೋಗಿ ಸ್ವಲ್ಪ ಅನ್ನ ಸಂತರ್ಪಣೆಗೆ ನಾವು ದುಡ್ಡು ಕೊಡೋದಾಗಲಿ ಅಥವಾ ಅಕ್ಕಿ ಕೊಟ್ಟು ಬರೋದಾಗಲಿ, ಇದು ಕೂಡ ತುಂಬಾ ಒಳ್ಳೆ ಕೆಲಸ. ಯಾಕೆ ಅಂತಂದರೆ ಅನ್ನದಾನ ಮಹಾದಾನ ಅಂತಾರೆ ಸ್ನೇಹಿತರೆ. ಹಾಗಾಗಿ ನಾವು ಎಷ್ಟು ಆಗುತ್ತೋ ಅಷ್ಟು, ನಿಮ್ಮ ಕೈಲಿ ನೂರು ರೂಪಾಯಿ ಆಗುತ್ತೆ, ಇನ್ನೂರು ರೂಪಾಯಿ ಆಗುತ್ತೆ, ಸಾವಿರ ರೂಪಾಯಿ ಆಗುತ್ತೆ, ಎಷ್ಟು ಆಗುತ್ತೋ ಅಷ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು ಸ್ನೇಹಿತರೆ. ಅಟ್ಲೀಸ್ಟ್ ನೀವು ತಿಂಗಳಲ್ಲಿ ಒಂದು ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಈ ರೀತಿಯಾಗಿ ಕೊಡ್ತಾ ಬನ್ನಿ. ನಿಮ್ಮಲ್ಲಿ ಅನ್ನ ಸಂತರ್ಪಣೆ ಕೊಟ್ಟರೆ ಖಂಡಿತ ಅದು ಒಳ್ಳೆಯದಾಗತ್ತೆ. ಯಾಕೆಂದರೆ ನಾವು ಮನೆ ಕರೆದು ಯಾವಾಗಲೂ ಊಟ ಹಾಕೋದಕ್ಕಾಗಲ್ಲ. ಈ ರೀತಿಯಾಗಿ ಎಲ್ಲಾದರೂ ಅನ್ನ ಸಂತರ್ಪಣೆ ಇರುತ್ತೆ, ಅಂತಹ ಜಾಗದಲ್ಲಿ ಹೋಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಹಾಕಿ. ನೀವು ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಾಲ್ಕು ಜನಕ್ಕೆ ಅನ್ನ ಹಾಕಿದ್ರೆ ನಮ್ಗೆ ಖಂಡಿತ ನಮ್ಗೆ ಒಳ್ಳೆಯದಾಗತ್ತೆ, ಅವರ ಆಶೀರ್ವಾದ ಸಿಗುತ್ತೆ. ಹಸಿದವರಿಗೆ ನಾವು ಅನ್ನ ಹಾಕಬೇಕು ಅಂತ ಹೇಳ್ತಾರೆ. ಹಾಗಾಗಿ ನೀವು ಆದಷ್ಟು ನೀವು ಬಡ ಜನರಿಗೆ ಹೆಲ್ಪ್ ಮಾಡಿ, ಅದರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ನೋಡಿದ್ರಲ್ಲ ಸ್ನೇಹಿತೆ, ಅಕ್ಷತೆಯಿಂದ ಈ ರೀತಿಯಾಗಿ ಆಶೀರ್ವಾದ ತಗೊಳ್ಳೋದಾಗಲಿ, ಅಥವಾ ಅಕ್ಕಿ ಡಬ್ಬಿಯಲ್ಲಿ ಚಿಲ್ಲರೆ ಕಾಸನ್ನು ಹಾಕೋದಾಗಲಿ, ಪಕ್ಷಿಗಳಿಗೆ ಊಟ ಹಾಕೋದಾಗಲಿ, ಅಥವಾ ನಾವು ಅನ್ನ ಸಂತರ್ಪಣೆ ಎಲ್ಲಾದರೂ ನಡೀತಾ ಇದ್ದರೆ ಅಲ್ಲಿ ನಮ್ಮ ಕೈಲಾದಷ್ಟು ಸಹಾಯ ಮಾಡೋದ್ರಿಂದನೂ ನಮಗೆ ಒಳ್ಳೆಯದಾಗತ್ತೆ. ಹಾಗಾಗಿ ನೀವು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಕೊಡ್ತಾ ಬನ್ನಿ ಅಂತ ಹೇಳ್ತಾ, ಈ ಮಹಾಲಕ್ಷ್ಮಿ ಆಶೀರ್ವಾದ ಎಲ್ಲರ ಮೇಲೂ ಸಿಗಲಿ, ಎಲ್ಲರಿಗೂ ಆಶೀರ್ವಾದ ಆಗಲಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.